ಓಂ ಶಾಂತಿ. ಇವತ್ತು ನಾವು ಹ್ಯಾಪಿನೆಸ್ ಬಗ್ಗೆ ಮಾತಾಡೋಣ. ಖುಷಿ ಅನ್ನೋದು ನಮ್ಮ ಥಾಟ್ಸ್ನಲ್ಲಿದೆನಾ ಅಥವಾ ನಮ್ಮ ವಸ್ತುಗಳಲ್ಲಿದೆನಾ ಅನ್ನೋದನ್ನ ನಾವಿವತ್ತು ಚೆಕ್ ಮಾಡೋಣ. ಖುಷಿ, ಸುಖ, ಶಾಂತಿ ಅಥವಾ ಸ್ನೇಹ ಇವೆಲ್ಲ ನಮಗೆ ಅಂಗಡಿಯಲ್ಲಿ ಸಿಗುವಂತಹ ವಸ್ತುಗಳಲ್ಲ. ಆದ್ರೆ ಅಂಗಡಿಯಲ್ಲಿ ಸಿಗುವಂತಹ ವಸ್ತುಗಳ ಮೇಲನೆ ಇವೆಲ್ಲ ಡಿಪೆಂಡ್ ಆಗಿದ್ದಾವೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಆ ಒಂದು ವಿಚಾರವನ್ನ ಇವತ್ತು ಕ್ಲಿಯರ್ ಮಾಡ್ಕೊಳ್ಳೋಣ. ಈಗ ನನಗೆ ಯಾವಾಗ ಖುಷಿ ಆಗುತ್ತೆ ಹೇಳಿ? ಯಾವಾಗ ನಾನು ಇದನ್ನ ಇಷ್ಟಪಟ್ಟೆ, ಇದು ನನಗೆ ಸಿಕ್ತು, ನಾನು ಖುಷಿಯಿಂದ ಇದ್ದೀನಿ. ಇದನ್ನ ಒಂದ್ ವೇಳೆ ನನಗೆ ಸಿಗ್ಲಿಲ್ಲ ಅಥವಾ ನಾನು ಇಷ್ಟಪಟ್ಟಿದ್ದು ನನಗೆ ಸಿಗ್ಲಿಲ್ಲ, ನನಗೆ ಏನಾಗ್ಲಿಲ್ಲ, ಖುಷಿ ಅನ್ನೋದು ನನ್ನ ಜೀವನದಲ್ಲಿ ಬರ್ಲಿಲ್ಲ, ಅದಕ್ಕಾಗಿ ಲೈಫ್ ಲಾಂಗ್ ಏನ್ ಮಾಡ್ತಾ ಇರ್ತೀವಿ, ಕೊರಗ್ತಾ ಇರ್ತೀವಿ. ಈಗ ನೋಡಿ, ಯಾರಾದ್ರೂ ನಿಮಗೆ ಅಥವಾ ನಿಮ್ಮ ಅಪ್ಪ ನಿಮಗೆ ಅಥವಾ ನಿಮ್ಮ ತಂದೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ನಿಮಗೆ ಚೆನ್ನಾಗಿರುವಂತಹ ವಸ್ತು ತಂದ್ಕೊಟ್ರೆ ಅಥವಾ ಗಿಫ್ಟ್ ಮಾಡಿದ್ರೆ, ಲ್ಯಾಪ್ಟಾಪ್ ತಂದ್ಕೊಟ್ರೆ ಅಥವಾ ಜ್ಯುವೆಲರಿ ತಂದ್ಕೊಟ್ರೆ ನಿಮಗೆ ಖುಷಿ ಯಾವ ಬೇಸ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ. ಇವ್ರು ನನಗೆ ಗಿಫ್ಟ್ ತಂದ್ಕೊಟ್ರು, ಅವ್ರು ನನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನನಗೆ ಇಂಥ ಗಿಫ್ಟ್ ಸಿಕ್ಕಿದೆಯಲ್ಲ, ಇದು ಯಾರ ಹತ್ರನೂ ಕೂಡ ಇಲ್ಲ, ನನಗೆ ಲೇಟೆಸ್ಟ್ ಆಗಿರುವಂತ ಟೆಕ್ನಾಲಜಿ ಸಿಕ್ಕಿದೆ ಅಂತ ನಾವೇನೇನು ಒಂದೊಂದು ಥಾಟ್ ಕ್ರಿಯೇಟ್ ಮಾಡ್ತೀವಿ, ಆ ಪ್ರಪೋಸಲ್ ಮೇಲೆ ಖುಷಿ ಹೆಚ್ಚಾಗುತ್ತೆ ಹೊರತು ಲ್ಯಾಪ್ಟಾಪ್ ವಸ್ತು ಎಲ್ಲ ಮಾತ್ರ ಅದೇ ಇರುತ್ತೆ. ಒಂದ್ ವೇಳೆ ಯಾರಾದ್ರೂ ಬಂದು ಇದೆಂತ ವಸ್ತು, ಇದೇನು ಲೇಟೆಸ್ಟ್ ಟೆಕ್ನಾಲಜಿ ಅಲ್ಲ, ಈಗ ಇದು ತುಂಬಾ ಹಳೇದಾಯ್ತು, ಮಾಡೆಲ್ ಬಹಳಷ್ಟು ಹಳೇದಾಯ್ತು ಅಂತ ಯಾರಾದ್ರೂ ಅಂದ್ಬಿಟ್ರಂದ್ರೆ ಖುಷಿ ಚೇಂಜ್ ಆಗ್ಬಿಡುತ್ತೆ, ಥಾಟ್ ಚೇಂಜ್ ಆಗ್ಬಿಡುತ್ತೆ. ವಸ್ತು ಮಾತ್ರ ಅದೇ ಇತ್ತು, ಮೊದ್ಲು ನಾವು ಖುಷಿ ಪಡ್ತಾ ಇದ್ವಲ್ಲ ಅದೇ ವಸ್ತು ಇತ್ತು. ಆಮೇಲೆ ಯಾರಾದ್ರೂ ಏನೋ ಅಂದ್ಬಿಟ್ರೆ ಥಾಟ್ಸ್ ಏನಾಯ್ತು, ಚೇಂಜ್ ಆಯ್ತು, ಖುಷಿ ಚೇಂಜ್ ಆಯ್ತು. ಹಾಗಿದ್ರೆ ಖುಷಿ ಡಿಪೆಂಡ್ ವಸ್ತು ಮೇಲಾಗಿದೆನಾ, ಥಾಟ್ ಮೇಲಾಗಿದೆನಾ? ಥಿಂಕ್ ಮಾಡಿ. ಯಾರಾದ್ರೂ ನನಗೆ ಏನಾದ್ರೂ ಕೊಟ್ಟಾಗ ಅಥವಾ ನಾನ್ ಖರೀದಿ ಮಾಡಿದಾಗ ನಾನ್ ಮಾಡುವಂತಹ ಥಾಟ್ಸ್ ಮೇಲೆ ನನ್ ಖುಷಿ ಡಿಪೆಂಡ್ ಆಗಿದೆನಾ ಅಥವಾ ಅವ್ರು ಕೊಡುವಂತಹ ವಸ್ತು ಮೇಲೆ ನನ್ ಖುಷಿ ಡಿಪೆಂಡ್ ಆಗಿದೆನಾ? ಚೆಕ್ ಮಾಡ್ಕೊಡ್ರಿ, ನಿಮ್ಮನ್ನ ನೀವೇ ಚೆಕ್ ಮಾಡ್ಕೊಡ್ರಿ. ಈಗ ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಂದ್ರೆ ನಮ್ಮ ಖುಷಿ ಅನ್ನೋದು ಮೂರು ಇದ್ರ ಮೇಲೆ ಡಿಪೆಂಡ್ ಆಗಿದೆ: achievement, performance, object and people. ನಾನ್ ಬಹಳಷ್ಟು ಸಾಧನೆ ಮಾಡಿದ್ರೆ ನನಗ್ ಸಕ್ಸಸ್ ಆಗುತ್ತೆ, ನಾನ್ ಬಹಳಷ್ಟು ವರ್ಕ್ ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡಿದ್ರೆ ನಾನು ಖುಷಿಯಿಂದ ಇರ್ತೀನಿ. ವಸ್ತುಗಳ ಮೇಲೆ ಜಾಸ್ತಿ ನನಗೆ ನಾನ್ ಬಯಸಿದಂತ ವಸ್ತು ನನ್ಗೆ ಸಿಕ್ಕರೆ ಖುಷಿಯಿಂದ ಇರ್ತೀನಿ. ಜನರು ನಾನ್ ಹೇಳ್ದಾಗೆ ಇದ್ರೆ, ನನ್ನ ಹೊಗಳಿದ್ರೆ, ನನಗೆ ಸಾಥ್ ಕೊಟ್ರೆ ನಾನು ಖುಷಿಯಾಗಿರ್ತೀನಿ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಇವು ಎಲ್ಲವೂ ಕೂಡ ನನ್ನ ಕಂಟ್ರೋಲಲ್ಲಿ ಇಲ್ಲ.
ಜನರು ನಾವು ಹೇಳ್ದಂಗೆ ಕೇಳ್ತಾರ, ನನ್ ಕಂಟ್ರೋಲ್ ಅಲ್ಲಿ ಇದೇನಾ, ನನ್ನ ಹಾಗೆ ಇರು ಅಂತ ನಾವು ದುಃಖವನ್ನ ಪಡ್ತಾ ಇರ್ತೀವಿ ಹೊರತು ಯಾರೂ ಕೂಡ ನಮ್ ಹಾಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಖುಷಿ ಅನ್ನೋದು ನಮ್ಮ ಥಾಟ್ಸ್ ನಲ್ಲಿದೆ ಹೊರತು ನಾವು ಮಾಡುವಂತ ಅಚೀವ್ಮೆಂಟ್ ಅಲ್ಲಿ ಇಲ್ಲ. ಚಿಕ್ಕವ್ರದಾಗಿಂದ ನಮಗೆ ಇದೇ ಕಲಿಸ್ತಾ ಬಂದ್ರು ಏನಂತ, ನೀವೇನಾದ್ರೂ ಸಕ್ಸಸ್ಫುಲ್ ಆದ್ರೆ ನಿಮಗೆ ಖುಷಿ, ಹ್ಯಾಪಿನೆಸ್ ಅನ್ನೋದು ಫೀಲ್ ಆಗುತ್ತೆ ಅಂದ್ರು. Success is equal to happiness ಅಂತ ಹೇಳಿದ್ರು. ಸಕ್ಸಸ್ ಆದ್ಮೇಲೆ ಬಂದ್ ನೋಡ್ತೀವಿ, ಎಲ್ಲವೂ ಕೂಡ ಸೇಮ್ ಇತ್ತು. ಅಲ್ಲಿ ಕೂಡ ಏನಾಯ್ತು, ಇದೇನ್ ಇದ್ ಹೆಂಗಂದ್ರೆ, ಒಂದೇ ಚಿಕ್ಕ ಮಗುಗೆ ಬಹಳಷ್ಟು ಹಸುವಾಗಿರುತ್ತೆ, ನಿದ್ದೆ ಬರ್ತಾ ಇರುತ್ತೆ. ಅದಕ್ಕೆ ನಾವ್ ಏನ್ ಕೊಡ್ತೀವಂದ್ರೆ, ಅಥವಾ ಮ್ಯೂಸಿಕ್ ಆಗಿರುವಂತ ಒಂದು ಏನೋ ಒಂದು ಸಾಧನ ಕೊಡ್ತೀವಿ ಅಥವಾ ಗೊಂಬೆಗಳನ್ನ ಕೊಡ್ತೀವಿ. ಅದೇ ಬೋರ್ ಆಗಿ ಮತ್ತೆ ಆಮೇಲೆ ಅಳ್ಲಿಕ್ಕೆ ಶುರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದ್ರ ಮನಸ್ಸಿಗೆ ಅದಕ್ಕೆ ನಿಜವಾಗಿ ಬೇಕಿರೋದೇನು? ಹಸುವಾಗಿದೆ, ಊಟ ಬೇಕಾಗಿದೆ, ನಿದ್ದೆ ಬರ್ತಾ ಇದೆ, ಮಲಗ್ಬೇಕು. ಅದಕ್ ಬೇಕಾಗಿರೋದು ಬೇರೆ, ನಾವು ಕೊಡ್ತಾ ಇರೋದನ್ನೇ ಬೇರೆ. ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಇವೆಲ್ಲ ಸಿಕ್ಕ ಮೇಲೆ ನಾನ್ ಖುಷಿಯಿಂದ ಇರ್ತೀನಿ ಅಂತ ತಿಳ್ಕೊಂಡ್ಬಿಟ್ಟಿದೀವಿ. ಈಗ ನೋಡಿ, ಯಾವ್ದೆಲ್ಲ ವಸ್ತುಗಳಿದಾವೆ, ಕಾರ್ ಇದೆ, ಮೊಬೈಲ್, ಲ್ಯಾಪ್ಟಾಪ್ ಇದೆ, ಡ್ರೆಸ್ ಇದೆ, ಅಥವಾ ಚಾಕ್ಲೇಟ್ಸ್ ಇದಾವೆ, ಇವೆಲ್ಲ ವಸ್ತುಗಳಿದಾವೆ. ಅವು ನಮಗೆ ಏನ್ ಕೊಡ್ಲಿಕ್ಕೆ ಸಾಧ್ಯ? ಈಗ ಫಾರ್ ಎಕ್ಸಾಂಪಲ್, ಒಂದು ನಾವು ಕಿರಾಣಿ ಅಂಗಡಿಗೆ ಹೋಗಿರ್ತೀವಿ. ಅವಾಗ ಅಲ್ಲಿ ಹೋಗಿ ನನಗೆ ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಕೊಡಿ ಅಂದ್ರೆ ಅವ್ರು ಕೊಡ್ತಾರ? ಅವ್ರು ಏನ್ ಹೇಳ್ತಾರೆ, ನನ್ನ ಹತ್ರ ಆ ವಸ್ತು ಇಲ್ಲ, ನನ್ನ ಹತ್ರ ದಿನ ಬಳಕೆ ಮಾಡುವಂತ ಅಡಿಗೆ ಮಾಡುವಂತ ವಸ್ತುಗಳಿದಾವೆ, ಅದನ್ನ ತಗೊಂಡೋಗಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಹತ್ರ ಏನಿದೆ ಅದನ್ನೇ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಅಲ್ವಾ? ಕಾರ್ ಹತ್ರ ಏನಿದೆ, ಸ್ಮೂತ್ ಜರ್ನಿ ಕೊಡುತ್ತೆ, ಕರೆಕ್ಟ್ ಆಗಿ ನಮ್ಗೆ ಟೈಮ್ ಹೋಗಿ ಮುಟ್ಟಿಸುತ್ತೆ. ಕಮ್ಯುನಿಕೇಶನ್, ಮೊಬೈಲ್ ಹತ್ರ ಏನಿದೆ ಕಮ್ಯುನಿಕೇಶನ್ ಇದೆ, ಡ್ರೆಸ್ ನನ್ನ ಕವರ್ ಮಾಡುತ್ತೆ. ಈ ಚಾಕ್ಲೇಟು ನನಗೆ ತಿಂದಾಗ ಖುಷಿ ಕೊಡುತ್ತೆ ಹೊರತು ಇನ್ನೊಬ್ಬರಿಗೆ ಅದೇ ಚಾಕ್ಲೇಟ್ ಇಷ್ಟ ಆಗೋದಿಲ್ಲ. ಅಂದ್ರೆ ಇವ್ರ ಹತ್ರ ಕೊಡ್ಲಿಕ್ಕೆ ಒಂದು ಸೆಕೆಂಡು ಕೂಡ ಏನಿಲ್ಲ, ಖುಷಿ ಇಲ್ಲ. ಕಂಫರ್ಟ್ ಅವು ನಮಗ್ ಕೊಡ್ಬೋದು, ಆದ್ರೆ ಅವು ನಮಗೆ ಖುಷಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪ್ರೋಗ್ರಾಮಿಂಗ್ ಏನಂದ್ರೆ, ನಾನ್ ಬಯಸಿದ್ದೆ ನನಗ್ ಸಿಗ್ಲಿಲ್ಲ, ನಾನು ಖುಷಿಯಿಂದ ಇಲ್ಲ, ಇದು ಓಕೆ. ಆದ್ರೆ ಅದ್ರ ಮುಂದಿನ ಸ್ಟೆಪ್ ಹೋಗಿ ನಾವ್ ಏನ್ ಹೇಳಿಕ್ ಶುರು ಮಾಡಿದೆವು ಅಂದ್ಮೇಲೆ, ಈ ವಸ್ತು ನನಗ್ ಸಿಕ್ಕ್ರೆ ನಾನು ಖುಷಿಯಿಂದ ಇರ್ತೀನಿ. ವಸ್ತುಗಳ ಮೇಲೆ ನಮ್ ಖುಷಿಯನ್ನ ಡಿಪೆಂಡ್ ಮಾಡ್ಬಿಟ್ಟಿದೀವಿ, ಗುಲಾಮರಾಗ್ಬಿಟ್ಟಿದೀವಿ. ನಮ್ ಮನಸ್ಸಿನ ರಿಮೋಟ್ ಕಂಟ್ರೋಲ್ ಅನ್ನ ವಸ್ತುಗಳ ಮೇಲೆ, ಜನರ ಮೇಲೆ, ಸಿಚುವೇಶನ್ ಮೇಲೆ, ಅಚೀವ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಬಿಟ್ಟಿದೀವಿ. ಯಾವಾಗ ನಾವು ಕಾರ್ನಲ್ಲಿ ಸ್ಮೂತ್ ಜರ್ನಿ ಮಾಡುವಾಗ ಅದು ನಮಗೆ ಎಷ್ಟು ನಾವೇನ್ ಥಾಟ್ಸ್ ಕ್ರಿಯೇಟ್ ಮಾಡ್ತೀವಲ್ಲ, ಅದ್ರ ಮೇಲೆ ಏನಾಗಿದೆ, ಅದು ಡಿಪೆಂಡ್ ಆಗಿದೆ. ಅಥವಾ ಏನಾದ್ರೂ ಸಾಡಿ ಹಾಕೊಂಡಾಗ, ಜ್ಯುವೆಲರಿ ಹಾಕೊಂಡಾಗ, ಅಥವಾ ಅದನ್ನ ಜ್ಯುವೆಲರಿ ತಂದು ನಾವು ತಿಜೋರಿಯಲ್ಲಿ ಇಟ್ಟರೆ ಅದು ನಮಗೆ ಖುಷಿ ಕೊಡುತ್ತಾ? ಇಲ್ಲ, ಖುಷಿಯನ್ನ ಪೆಂಡಿಂಗ್ ಇದೆ. ನಾವು ಅದನ್ನ ಹಾಕೊಂಡು ಯಾವುದೋ ಒಂದು ಪಾರ್ಟಿಗೆ ಹೋದಾಗ, ಮ್ಯಾರೇಜಿಗೆ ಹೋದಾಗ ಒಂದು ಅದನ್ನ ನೋಡಿ ನಾಲ್ಕೈದು ಜನ ಬಹಳಷ್ಟು ಚೆನ್ನಾಗಿದೆ ಅಂತ ಹೊಗಳಿದಾಗ ನಮಗೇನಾಗುತ್ತೆ? ಖುಷಿ ಆಗುತ್ತೆ. ಅದ್ರಲ್ಲಿ ಯಾರೋ ಒಬ್ರು ಬಂದು ಇದೇನು ಚೆನ್ನಾಗಿಲ್ಲ, ನೀನ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ಬಿಟ್ರೆ ಖುಷಿ ಏನಾಗ್ಬಿಡುತ್ತೆ? ಚೇಂಜ್ ಆಗ್ಬಿಡುತ್ತೆ. ಕಾರ್ ಅನ್ನೋದು ಸ್ಮೂತ್ ಜರ್ನಿ ಕೊಡುತ್ತೆ. ಇದು ನನಗೂ ಕೊಡುತ್ತೆ, ಇನ್ನೊಬ್ರಿಗೂ ಕೊಡುತ್ತೆ, ಈಕ್ವಲ್ ಆಗಿ ಕೊಡುತ್ತೆ. ಇದು ಸದಾ ಕಾಲ ಕೊಡ್ತಾ ಇರುತ್ತೆ, ಯಾರು ಕೂಡ ಮೇಲೆ ಕೆಳಗು ಮಾಡೋದಿಲ್ಲ. ಮೊಬೈಲ್ ಇದೆ, ಇದು ಕಮ್ಯುನಿಕೇಶನ್ ಕೊಡುತ್ತೆ, ಮಾತಾಡ್ಲಿಕ್ಕೆ ನನಗೂ ಕೊಡುತ್ತೆ, ಇನ್ನೊಬ್ರಿಗೂ ಕೊಡುತ್ತೆ, ಎಲ್ಲಾರ್ಗೂ ಕೂಡ ಸದಾ ಕಾಲ ಕೊಡುತ್ತೆ, ಈಕ್ವಲ್ ಆಗಿ ಕೊಡುತ್ತೆ. ಈಗ ಒಂದು ಗುಲಾಬಿ ಇದೆ ಅಂದ್ರೆ ಅದರ ಪ್ರಾಪರ್ಟಿ ಏನಿದೆ? ಸುವಾಸನೆಯನ್ನ ಹರಡ್ಸೋದು. ಹತ್ರ ಹತ್ರ ಯಾರು ಹೋಗ್ತಾರೆ ಎಲ್ಲರಿಗೂ ಕೂಡ ಅದು ಈಕ್ವಲ್ ಆಗಿ ಕೊಡುತ್ತೆ, ಮೇಲೂ ಕೆಳಗಡೆ ನೋಡೋದಿಲ್ಲ. ಅಗರಬತ್ತಿ ಇದೆ, ಅದ್ರ ಪ್ರಾಪರ್ಟಿ ಏನು? ಸುವಾಸನೆಯನ್ನ ಹರಡಿಸೋದು. ಅದು ಸದಾಕಾಲ ಕೊಡುತ್ತೆ, ಯಾವಾಗ್ಲೂ ಕೂಡ ಕೊಡುತ್ತೆ. ಅವಕರ ಹತ್ರ ಏನಿದೆ ಅದೇ ಪ್ರಾಪರ್ಟಿ ಇದೆ, ಅದು ಕೊಡ್ಲಿಕ್ಕೆ ಸಾಧ್ಯ ಹೊರತು ಈ ವಸ್ತುಗಳ ಹತ್ರ ಖುಷಿ ಅನ್ನೋದು ಇಲ್ಲ. ಖುಷಿ ಎಲ್ಲಿದೆ? ಆ ವಸ್ತುಗಳನ್ನ ತಗೊಂಡಾಗ ನಾನೇನು ಕ್ರಿಯೇಟ್ ಮಾಡ್ತೀನಲ್ಲ ಥಾಟ್ಸ್, ಅದ್ರ ಮೇಲೆ ಖುಷಿ ಇದೆ. ಹಂಗಿದ್ರೆ ವಸ್ತುಗಳು ಸಿಗ್ಲಿಲ್ಲ ಅಂದ್ರೆ, ನನ್ ಥಾಟ್ಸ್ ಕ್ರಿಯೇಟ್ ಮಾಡ್ಲಿಲ್ಲ ಅಂದ್ರೆ, ಯಾವ ಥಾಟ್ಸ್ ಕ್ರಿಯೇಟ್ ಮಾಡ್ತೀವಿ ವಸ್ತುಗಳು ಸಿಗ್ಲಿಲ್ಲ ಅಂದ್ರೆ ದುಃಖ ಆಗ್ಲಿಕ್ಕೆ ಶುರು ಆಗುತ್ತೆ. ನೀವು ಕ್ರಿಯೇಟ್ ಮಾಡುವ ಥಾಟ್ ಮೇಲೇನೆ ಸುಖ ದುಃಖ ಇದೆ ಹೊರತು ಸುಖ ದುಃಖ ಅನ್ನೋದು ಹೊರಗಡೆ ವಸ್ತುಗಳ ಮೇಲೆ ಇಲ್ಲ. ಇದೊಂಥರ ಹೆಂಗಂದ್ರೆ ಎರಡ್ ಗಾರ್ಡನ್ ಇದ್ದಂಗೆ. ಒಂದ್ ಮನೆಗೆ ಎರಡ್ ಗಾರ್ಡನ್ ಇರ್ತವೆ, front garden, back garden. Front garden ಅಂತ ನಾವ್ ಎದನ್ನ ತಿಳ್ಕೊಂಡಿದ್ದೇವೆ? ಹೊರಗಡೆ ಎಲ್ಲ ವಸ್ತುಗಳು, ಅಚೀವ್ಮೆಂಟು, ಇನ್ನೆಲ್ಲ ವಸ್ತುಗಳು, ಜನರು, ಇವು ಫ್ರಂಟ್ ಗಾರ್ಡನ್. ಬ್ಯಾಕ್ ಗಾರ್ಡನ್ ಯಾವುದು? ಸುಖ ಶಾಂತಿ ನಮ್ಮ ಮನಸ್ಸಲ್ಲಿರೋದು. ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಫ್ರಂಟ್ ಗಾರ್ಡನ್ಗೆ 24 ತಾಸು ನೀರ್ ಹಾಕೋದ್ರಿಂದ, ಅದನ್ನ ಚೆನ್ನಾಗಿ ನೋಡ್ಕೋದ್ರಿಂದ ಬ್ಯಾಕ್ ಗಾರ್ಡನ್ ತಾನಾಗಿ ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗುತ್ತೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಅದು ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮಗೆ ಸಾಯಂಕಾಲದವರೆಗೂ ಸುಸ್ತಾಗುತ್ತೆ, ಸ್ಟ್ರೆಸ್ ಆಗಿರುತ್ತೆ. ನಾವ್ ಮನೆಗ್ ಬಂದು ರಿಲ್ಯಾಕ್ಸ್ ಎಲ್ ಮಾಡ್ತೀವಿ ಹೇಳಿ? ಟಿವಿ ಮುಂದೆ ರಿಲ್ಯಾಕ್ಸ್ ಮಾಡ್ತೀವಿ. ಟಿವಿ ನನಗೆ ಖುಷಿ ಕೊಡುತ್ತೆ, ಇದು ನನಗೆ ರಿಲ್ಯಾಕ್ಸ್ ಕೊಡುತ್ತೆ. ಅಥವಾ ನಮ್ಗೆ ಫೇವ್ರೇಟ್ ಆಗಿರುವಂತ ಮೂವಿ ನೋಡಿದಾಗ ಇದು ನಂಗೆ ರಿಲ್ಯಾಕ್ಸ್ ಕೊಡುತ್ತೆ. ಸಮಸ್ಯೆಗಳಿರ್ತವೆ ಜೀವನದಲ್ಲಿ, ನೋವಿರುತ್ತೆ, ದುಃಖವನ್ನ ಅನುಭವಿಸ್ತಾ ಇರ್ತೀವಿ. 3 ತಾಸು ಮೂವಿಗೆ ಹೋಗ್ಬಿಟ್ರೆ ನನ್ ದುಃಖ ಎಲ್ಲ ಹೋಗ್ಬಿಡುತ್ತೆ. ಅದು 3 ತಾಸು ಆದ್ಮೇಲೆ ಮತ್ತೆ ಬರ್ಲಿಕ್ಕೆ ಶುರು ಆಗುತ್ತೆ. 4-5 ತಾಸು ನಾವು ಶಾಪಿಂಗ್ ಹೋಗೋದ್ರಿಂದ ನಮಗೆ ಖುಷಿ ಸಿಗುತ್ತೆ, ಅಥವಾ ನಾವು ಸ್ಪೋರ್ಟ್ಸ್ ಆಡೋದ್ರಿಂದ ನಮಗೆ ಖುಷಿ ಸಿಗುತ್ತೆ. ಹಾಲಿಡೇ ಹೋಗೋದ್ರಿಂದ ಒಂದ್ ವಾರ ಖುಷಿ ಸಿಗುತ್ತಾ ಅನ್ಕೋತೀವಿ, ಅಲ್ಲಿಂದ ಬಂದ್ಮೇಲೆ ಮತ್ತೆ ಅದು ಅಳ್ಲಿಕ್ಕೆ ಶುರು ಮಾಡುತ್ತೆ. ಹಂಗಿದ್ರೆ ಮಗುಗೆ ಏನ್ ಬೇಕು? ಹಸುವಾಗಿದೆ, ಊಟ ಬೇಕು ಹೊರತು ಗೊಂಬೆಗಳನ್ನ ತಗೊಂಡು ಒಂದ್ 2-3 ತಾಸದ ಆಟ ಆಡುತ್ತೆ, ಆಮೇಲೆ ಅದಕ್ಕೆ ನಿಜವಾಗ್ಲೂ ಬೇಕಿರೋದ್ ಕಡೆಗೆ ಅದೇನ್ ಮಾಡುತ್ತೆ, ಹೋಗ್ಲಿಕ್ಕೆ ಶುರು ಮಾಡುತ್ತೆ. ಈಗ ನೋಡಿ, ಫಿಸಿಕಲ್ ಆಗಿರುವಂತ ಪೇನ್ ಆದ್ರೂ ಬೇಕಾದ್ ತಗೋರಿ ನೀವು. ಏನಾದ್ರೂ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಇರುತ್ತೆ ಹೋಲ್ ಡೇ, ಮಾರ್ನಿಂಗ್ ನಮ್ ಕಾಲಿಗೆ ಏನಾದ್ರೂ ಪೆಟ್ಟಾಯ್ತಂದ್ರೆ ಅದು ಏನಾಗುತ್ತೆ, ಹೋಲ್ ಡೇ ನಾವು ಅದ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ. ಸಾಯಂಕಾಲ ಬಂದ ತಕ್ಷಣ ಆ ನೋವೇನಾಗಿರುತ್ತೆ, ಇನ್ನೂ ಹೆಚ್ಚಿಗೆ ಆಗುತ್ತೆ ಹೊರತು ಕಡಿಮೆ ಆಗಿರೋದಿಲ್ಲ. ಇವತ್ತಿನ ಜಗತ್ತಿನಲ್ಲಿ ಏನಾಗಿದೆ ಗೊತ್ತಾ, ನಾವು ಬಹಳಷ್ಟು ಅಚೀವ್ ಮಾಡ್ತೀವಿ, ಎಲ್ಲವೂ ಆದ ತಕ್ಷಣ ಕೊನೆಗೆ ಏನ್ ಉಳಿತು? ಸುಖ ಶಾಂತಿ ಬೇಕಂತ ಕೇಳಿದ್ರೆ ಅದು ಸಿಗೋದನ್ನೇ ಇಲ್ಲ. ನಾವು ಹೊರಗಡೆ ಎಷ್ಟೆಲ್ಲಾ ಚಮತ್ಕಾರ ಮಾಡಿದೇವಿ ನೋಡಿ, ಇವತ್ ನಮ್ಮ ಹತ್ರ ಏನೆಲ್ಲಾ ಇದೆ, ನಾವು ಸ್ಪೇಸಿಗೆ ಹೋಗ್ಬೋದು, ಸಾಗರ್ ತಳದೊಳಗ್ ಹೋಗ್ಬೋದು. ಅಂದ್ರೆ ನಾವು ಎಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಅನ್ನ ಬಹಳಷ್ಟು ಕಾನ್ಸಂಟ್ರೇಟ್ ಆಗಿ ಕೆಲಸ ಮಾಡಿದ್ದೀವಿ, ಅಲ್ಲಿ ಏನಾಗುತ್ತೆ, ನಮ್ ಸಂಪೂರ್ಣವಾಗಿರುವಂತ ಎನರ್ಜಿ ಫ್ಲೋ ಆಗುತ್ತೆ. ಎಲ್ಲಿ ನಮ್ ಸಂಪೂರ್ಣವಾಗಿರುವಂತ ಎನರ್ಜಿ ಫ್ಲೋ ಆಯ್ತು, ಅಲ್ಲಿ ಥಿಂಗ್ಸ್ ಗ್ರೋ ಆಗ್ಲಿಕ್ಕೆ ಶುರು ಆಗುತ್ತೆ. ಹೊರಗಡೆ ಗಾರ್ಡನ್ಗೆ ಬಹಳಷ್ಟು ಟೈಮ್ ಕೊಟ್ಟಿದ್ದೀರಾ, ಅದಕ್ಕಾಗಿ ಅದು ಬಹಳಷ್ಟು ಸುಂದರವಾಗಿದೆ. ಒಳಗಡೆ ಇರುವಂತ ಗಾರ್ಡನ್ ನಮ್ ಟೈಮೇ ಕೊಟ್ಟಿಲ್ಲ, ನೋಡ್ಲಿಕ್ಕೆ ಹೋಗೋದೇ ಇಲ್ಲ ನಾವಲ್ಲಿ. ಅದಕ್ಕಾಗಿ ಕಸ ಕಡ್ಡಿ ಬೆಳ್ಳಿಕ್ಕೆ ಶುರುವಾಗಿದೆ. ಈಗ ಹೊರಗಡೆ ಗಾರ್ಡನ್ಗೆ ಕೊಡ್ತಾ ಟೈಮ್ ಕೊಡ್ತಾ ಕೊಡ್ತಾ ಇದ್ರ ಬಗ್ಗೆ ಒಂದು ಅರ್ಧ ಗಂಟೆ ಸಮಯ ಕೊಡ್ರಿ. ಯಾಕೆ ನನ್ ಮನಸ್ಸು ಅಳ್ತಾ ಇದೆ, ಇದಕ್ಕೆ ಏನ್ ಬೇಕಾಗಿದೆ, ಅದ್ರ ಸೊಲ್ಯೂಷನ್ ಪಕ್ಕಾ ನಿಮ್ಮಲ್ಲೇ ಸಿಗುತ್ತೆ. ನೀವ್ ಅದನ್ನ ಸೈಲೆಂಟ್ ಆಗಿ ಕೂತ್ಕೊಂಡು ವಿಚಾರ ಮಾಡ್ಬೇಕು ಅಷ್ಟೇ. ನಿಮಗೆ ನೀವು ಟೈಮ್ ಕೊಡ್ಬೇಕು. ನಾವೇನೋ ತಿಳ್ಕೊಂಡ್ಬಿಟ್ಟೇವಿ ಏನಂತ, ಹ್ಯಾಪಿನೆಸ್ ಅನ್ನೋದು ಒಂದು ಡೆಸ್ಟಿನಿ ಇದು. ನಾವೇನ್ ತಿಳ್ಕೊಂಡಿವಿ, ಸಕ್ಸಸ್ ಆದ್ಮೇಲೆ ಸಿಗುವಂತ ಒಂದು ಗುರಿ ಇದು ಅಂತ ತಿಳ್ಕೊಂಡಿವಿ. ನಮಗೆ ಯಾವತ್ತೂ ಕೂಡ ಹ್ಯಾಪಿನೆಸ್ ಸಿಗೋದಿಲ್ಲ, ಎಲ್ಲೂ ಕೂಡ ಸಿಗೋದಿಲ್ಲ. ನೀವ್ ಏನ್ ಮಾಡ್ತೀರಾ ಅದನ್ನ ಹ್ಯಾಪಿನೆಸ್ ಆಗಿ ಮಾಡಿ. ನೀವು ಮಾಡುವಂತ ಕೆಲಸವನ್ನೇ ಖುಷಿಯಿಂದ ಮಾಡಿ, ಅಲ್ಲೇ ನಮಗೆ ಖುಷಿ ಸಿಗುತ್ತೆ. ಕೆಲವೊಬ್ರು ಏನ್ ತಿಳ್ಕೊಂಡಾರಂದ್ರೆ, ಯಾವ್ದೋ ಲೋಕದಿಂದ ದೇವದೂತರು ಬರ್ತಾರೆ, ನನಗ್ ಖುಷಿ ಕೊಡ್ತಾರೆ, ಅಥವಾ ನನ್ ಖುಷಿ ದಿನಗಳು ಮುಂದೆ ಬರೋದಿದೆ, ಅದಕ್ಕಾಗಿ ಕಾಯ್ತಾ ಇರ್ತಾರೆ. ಅವ್ಯಾವತ್ತೂ ಕೂಡ ಬರೋದಿಲ್ಲ. ಅದ್ ನಮ್ಮ ಕಲ್ಪನೆ ಹೊರತು ನಾವು ನಮ್ಮ ಒಂದು ಪ್ರಾಬ್ಲಮ್ ಮೇಲೆ, ನಮ್ಮ ಸಮಸ್ಯೆಗಳ ಮೇಲೆ, ಅಥವಾ ನಾವು ಎಲ್ಲಿ ನಮ್ ಮೂಡ್ ಆಫ್ ಆಗಿದೆ ಅದ್ರ ಮೇಲೆ ನಾವು ವರ್ಕ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿವರೆಗೂ ನಮಗೆ ಖುಷಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನನಗೆ ಈ ಕ್ಲಿಯಾರಿಟಿ ಬರುತ್ತೆ, ಖುಷಿ ಅನ್ನೋದು ನನ್ನ ಅರ್ನಿಂಗ್ಸ್, ಇದು ನನ್ನದೇ ಕ್ರಿಯೇಷನ್. ಯಾರಾದ್ರೂ ಹೊರಗಡೆಯಿಂದ ಏನಾದ್ರೂ ಅಂದ್ರ ಅವಾಗ ನಮ್ಮ ಮನಸ್ಥಿತಿ ಏರುಪೇರು ಆಗುತ್ತೆ. ಅಥವಾ ಯಾರೋ ನನ್ಗೆ ಮೋಸ ಮಾಡಿದ್ರ ಅವಾಗ ಮನಸ್ಸು ಏರುಪೇರು ಆಗುತ್ತೆ. ಯಾರೋ ಒಬ್ರು ನಾನ್ ಹೇಳ್ದಂಗೆ ಕೇಳಿಲ್ಲ, ನನ್ನ ಪ್ರಕಾರಕ್ಕೆ ಇರ್ಲಿಲ್ಲ, ಅವಾಗ ಮನಸ್ಥಿತಿ ಹೆಚ್ಚಿಗೆ ಆಗುತ್ತೆ. ಯಾವುದೋ ವಸ್ತು ಅವ್ರ ಹತ್ರ ಇದೆ, ನನ್ನ ಹತ್ರ ಇಲ್ಲ, ನನಗೂ ಅದ್ ಬೇಕು, ಅದ್ ನನಗ್ ಸಿಗ್ಲಿಲ್ಲ ಅಂದ್ರೆ ಖುಷಿ ಚೇಂಜ್ ಆಗುತ್ತೆ. ಇದೆಲ್ಲವೂ ಕೂಡ ಡಿಪೆಂಡ್ ಆಗಿರೋದು ನಿಮ್ಮ ಥಾಟ್ ಮೇಲೆ. ನೀವೇನ್ ಮಾಡಿದಿರಾ, ನಿಮ್ಮ ಮನಸ್ಸಿನ ರಿಮೋಟ್ ಕಂಟ್ರೋಲ್ ಅನ್ನ ಎದುರುಗಡೆ ಇದ್ದವ್ರು ಕೊಟ್ಟಿರ, ಅವ್ರು ಹೆಂಗ್ ಅದನ್ನೇ ಬರ್ತಾರೆ, ಈ ಚಾನಲ್ ಚೇಂಜ್ ಮಾಡ್ತಾ ಹೋಗ್ತಾರೆ, ಹಂಗೆ ನಿಮ್ ಖುಷಿ ಏನಾಗ್ತಾ ಹೋಗುತ್ತೆ, ಚೇಂಜ್ ಆಗಿ ಹೋಗುತ್ತೆ. ಖುಷಿ ಅನ್ನೋದು ನಿಮ್ಮದೇ ಅರ್ನಿಂಗ್ಸ್. ನೀವ್ ಅದನ್ನ ನಿಮ್ಮ ಥಾಟ್ಸ್ ನಲ್ಲಿ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು, ಅದನ್ ಬಗ್ಗೆ ಗಮನ ಕೊಡ್ಬೇಕು, ಕಾನ್ಸಂಟ್ರೇಟ್ ಮಾಡ್ಬೇಕು. ಅವಾಗ ಎನರ್ಜಿಯಲ್ಲಿ ಫ್ಲೋ ಆಗುತ್ತೆ, ಥಿಂಗ್ಸ್ ಆಟೋಮೆಟಿಕ್ ಗ್ರೋ ಆಗುತ್ತೆ. ನೀವೇ ಖುಷಿಯಿಂದ ಇದ್ಬಿಟ್ರೆ ಅಥವಾ ನಿಮಗೆ ಕಾನ್ಫಿಡೆನ್ಸ್ ಬಂದ್ಬಿಡ್ತಂದ್ರೆ ಜೀವನದಲ್ಲಿ ಏನೇ ಪರಿಸ್ಥಿತಿ ಬಂದ್ರು ನಾನು ಅದರಲ್ಲಿ ಬಹಳಷ್ಟು ಸ್ಟೇಬಲ್ ಆಗಿರ್ತೀನಿ ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಅನ್ನೋದು ಬಂದ್ಬಿಡುತ್ತೆ. ಅವಾಗ ನೀವು ಬಹಳಷ್ಟು ಖುಷಿಯಿಂದ ಇರ್ತೀರ. ಯಾವ ರೀತಿ ನಮ್ಮ ಸಕ್ಸಸ್ ಮತ್ತು ಫೇಲ್ಯೂರ್ ಜವಾಬ್ದಾರಿ ನಮ್ದೇ ಆಗಿರುತ್ತೆ, ಅದೇ ರೀತಿ ಕೂಡ ನಮ್ಮ ಖುಷಿಯ ಜವಾಬ್ದಾರಿ ಕೂಡ ನಮ್ದೇ. ನಮ್ಮ ಆಂತರಿಕ ಖುಷಿಯನ್ನ ಯಾರೂ ಕೂಡ ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನ ಖುಷಿಯಾಗಿ ಇಟ್ಕೋಬೇಕಾಗಿರೋದು ನೀವೇ, ಅದು ನಿಮ್ಮ ಜವಾಬ್ದಾರಿ. ನನ್ ಮನಸ್ಸನ್ನ ಖುಷಿಯಾಗಿರ್ಬೇಕಾದ್ರೆ ಮನಸ್ಸೊಳಗೆ ಯಾರಿಗಾದ್ರೂ ಹೋಗ್ಲಿಕ್ಕೆ ಪ್ರವೇಶ ಇದೆನಾ? ಇಲ್ಲ. ಯಾರಾದ್ರೂ ಏನಾದ್ರೂ ಅಂತಾರಲ್ಲ, ಆ ವಿಚಾರನ ನನ್ ಮನಸ್ಸೊಳಗಡೆ ತಗೋದು ಬಿಡೋದು ಯಾರ ಮೇಲೆ ಡಿಪೆಂಡ್ ಆಗಿರೋದು? ನನ್ ಮೇಲೆ ಡಿಪೆಂಡ್ ಆಗಿರೋದು. ಇಷ್ಟ ನಮಗೆ ತಿಳುವಳಿಕೆ ಇರ್ಲಿಲ್ಲ, ಯಾರೋ ಏನೋ ಅಂದ ತಕ್ಷಣ ಅದ್ರ ಮೇಲೆ ನಾವ್ ಏನ್ ಮಾಡ್ತಾ ಬಂದ್ವಿ, ನಮ್ಮ ಮನಸ್ಥಿತಿಯನ್ನ ಮೇಲು ಕೆಳಗಡೆ ಮಾಡ್ಕೋತಾ ಬಂದ್ವಿ. ಇವಾಗ ಗೊತ್ತಾಗಿದೆ ಅಲ್ಲ, ಖುಷಿ ಅನ್ನೋದು ನನ್ ಕ್ರಿಯೇಷನ್, ನನ್ನ ಥಾಟ್ ನಲ್ಲಿದೆ, ನನ್ನಲ್ಲೇ ಇದೆ ಅಂದ್ಮೇಲೆ ಅದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡ್ಲಿಕ್ಕೆ ಶುರು ಮಾಡಿ. ಖುಷಿ ಇದು ದಿನಾಲು ಕೂಡ ಬರೋದಿಲ್ಲ. ಇಷ್ಟು ಇಷ್ಟು ವರ್ಷ ಎಲ್ಲ ನಾವು ಅದೇ ವಿಚಾರ ಮಾಡ್ತಾ ಮಾಡ್ತಾ ಅದೇ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಇನ್ಮೇಲೆ ದಿನಾಲು ಇದನ್ನೇ ಪ್ರಾಕ್ಟೀಸ್ ಮಾಡಿ. ಏನಂತ, ಸಿಚುವೇಶನ್ ಯಾವುದೇ ಬರ್ಲಿ, ಜನರು ಯಾವುದೇ ರೀತಿ ಬಿಹೇವ್ ಮಾಡ್ಲಿ, ಅವ್ರು ನಮಗೆ ಸಾಥ್ ಕೊಡ್ಲಿ ಕೊಡದೆ ಇರ್ಲಿ, ನಾನ್ ಮಾತ್ರ ಖುಷಿಯಿಂದ ಇರ್ತೀನಿ. ನನ್ ಖುಷಿಯನ್ನ ಯಾವುದೇ ಕಾರಣಕ್ಕೆ ನಾನು ಬಿಟ್ಕೊಡೋದಿಲ್ಲ. ಸದಾ ಕಾಲ ಖುಷಿಯಿಂದ ಇರ್ತೀನಿ, ಖುಷಿಯಿಂದನೇ ವರ್ಕ್ ಮಾಡ್ತೀನಿ ಅಂತ ಹೇಳಿಕ್ಕೆ ಶುರು ಮಾಡಿ. ಯಾಕಂದ್ರೆ ಖುಷಿ ನಮ್ಮನ್ನ ನಾವು ಖುಷಿಯಾಗಿ ಇಟ್ಕೊಳ್ಳೋದು ನಮ್ದೇ ಜವಾಬ್ದಾರಿ ಹೊರತು ಹೊರಗಡೆ ಯಾರೂ ಕೂಡ ಇದನ್ನ ಜವಾಬ್ದಾರಿ ತಗೋದಿಲ್ಲ. ಈಗ ಯಾರಾದ್ರೂ ಒಂದು ಪರ್ಫ್ಯೂಮ್ ಹಾಕೊಂಡು ಹೋದ್ರೆ ಅವ್ರು ಎಲ್ಲಿ ಹೋಗ್ತಾರಲ್ಲ ಎಲ್ಲ ಸುವಾಸನೆ ಬೀರ್ತಾ ಇರುತ್ತಲ್ಲ, ಅದೇ ರೀತಿ ನಿಮ್ ಮನಸ್ಸು ಏನಾದ್ರೂ ಖುಷಿಯಿಂದ ಇದ್ರೆ ನೀವೆಲ್ಲ ಹೋಗ್ತಿರಲ್ಲ ಅಲ್ಲೆಲ್ಲ ಪಾಸಿಟಿವ್ ವೈಬ್ರೇಷನ್ ಹರಡ್ತಾ ಹೋಗುತ್ತೆ. ಅದು ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರೋರ್ಗೂ ಕೂಡ ಅನುಭವ ಆಗುತ್ತೆ, ಅವರು ಕೂಡ ಖುಷಿಯಿಂದ ಇರ್ತಾರೆ. ಇದೆಂತ ದೊಡ್ಡ ಸೇವೆ ಹೇಳಿ. ಇಂಥ ಸೇವೆಯನ್ನ ನಾವು ಮಾಡ್ಲಿಕ್ಕೆ ಫಸ್ಟ್ ಆಗಿರ್ಬೇಕು ಹೊರತು ಸದಾಕಾಲ ನಿಮ್ಮನ್ನ ನೀವು ಖುಷಿಯಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಅದೆಲ್ಲೂ ಹೊರಗಡೆ ಸಿಗುವಂತ ವಸ್ತುವಲ್ಲ, ನಿಮ್ಮದೇ ಕ್ರಿಯೇಷನ್, ನೀವೇ ಮಾಡ್ಬೋದು. ಜಸ್ಟ್ ಅದಕ್ಕೆ ಗಮನ ಕೊಡಿ. ನಿಮ್ ಬಗ್ಗೆ ನಿಮಗೆ, ನಿಮ್ಗಾಗಿ ನೀವೇನ್ ಮಾಡ್ರಿ, ಟೈಮ್ ಅನ್ನ ತಗೊಳ್ರಿ. ಅರ್ಧ ಗಂಟೆ, ಒಂದ್ ತಾಸು, ಯಾಕೆ ನನ್ ಮನಸ್ಸು ಅಳ್ತಾ ಇದೆ, ಎಲ್ಲಿ ನಾನ್ ಎಡುತ್ತಾ ಇದ್ದೀನಿ, ಇದಕ್ಕೆ ಏನ್ ಬೇಕಾಗಿದೆ ಅದ್ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ವರ್ಕ್ ಮಾಡಿ. ಅಲ್ಲೇನಾಗುತ್ತೆ, ಆಟೋಮೆಟಿಕ್ ಆಗಿ ನೀವು ಅದಕ್ಕೂ ಕೂಡ ಒಂದು ಅದ್ ನಿಮಗೆ ದಿನಾಲು ಹ್ಯಾಬಿಟ್ ಆಗ್ಬಿಡತ್ತೆ. ಖುಷಿ ನನಗೆ ಬೇಕಿಲ್ಲ, ಅದು ಖುಷಿ ನನ್ನಲ್ಲೇ ಇದೆ, ನಂದೇ ಅದು, ನಾನ್ ಕ್ರಿಯೇಟ್ ಮಾಡ್ತೀನಿ ದಿನ. ಖುಷಿ ನನಗೆ ಬೇಕಿಲ್ಲ, I am a happy soul, ನಾನೇ ಆಲ್ರೆಡಿ ಖುಷಿಯಾಗಿದ್ದೀನಿ, ನಾನು ಏನೇ ವರ್ಕ್ ಮಾಡ್ತಾ ಇದ್ರು ಖುಷಿಯಿಂದ ಇರ್ತೀನಿ. ಇದು ನಿಮಗೆ ರೂಢಿ ಆಗ್ಬಿಟ್ರೆ ನಿಮ್ಮನ್ನ ಜಗತ್ನಲ್ಲಿ ಯಾರೂ ಕೂಡ ಅಲ್ಗಾಡ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಓಂ ಶಾಂತಿ.